ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮಾನ್ಯತಾ ನರಸಿಂಹ ಬಾಗ್ವತ್. ಊರು ನಂದಿಗದ್ದೆ, ತಾಲೂಕು ಜೋಯಿಡಾ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾವ ಪಾಡಲು. ಯಾವ ಭಾವದಿ ಯಾವ ರಾಗದಿ ಹಾಡಿ ಪಾಡಲಿ ನಿನ್ನನು ತಾಯಿ, ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾವ ಪಾಡಲು. ಶರಣಾಗತ ವರದೆ ವರದೇಹಿ ಕರುಣ ಸದಯೇ, ಸುರವರ ಪೂಜಿತೆಯೇ ಕರವೀರ ಪುರಾನಿಲಯೇ, ದುರಿತ ನಿವಾರಿಣಿ ಭವಭಯಹಾರಿಣಿ, ದುರಿತ ನಿವಾರಿಣಿ ಭವಭಯಹಾರಿಣಿ, ಮಂಗಳದಾಯಿನಿ ನಾರಾಯಣಿ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾವ ಪಾಡಲು. ಪನ್ನಗ ಫಣಿವೇಣಿ ಪದ್ಮಾಸಿನಿ ಹರಿರಾಣಿ, ಪದ್ಮಗದಾ ಪಾಣಿ ಪರಮಗುಣಾ ಸುಗುಣಿ, ಇಂದಿರನಯನೆ ಚಂದಿರವದನೆ, ಇಂದಿರನಯನೆ ಚಂದಿರವದನೆ, ಅನುಪಮ ಸುಂದರಿ ನಾರಾಯಣಿ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾವ ಪಾಡಲು. ಧನ ಕನಕವ ಕೊಡುವ ಧನಲಕ್ಷ್ಮಿಯು ನೀನಾಗಿ ಧರೆಯಲಿ ನೆಲೆಸಿರುವೆ ದೀನರ ರಕ್ಷಿಸಲು. ಧನ ಕನಕವ ಕೊಡುವ ಧನಲಕ್ಷ್ಮಿಯು ನೀನಾಗಿ ಧರೆಯಲಿ ನೆಲೆಸಿರುವೆ ದೀನರ ರಕ್ಷಿಸಲು. ಸಂಕಟ ಹರಿಸುವ ವೆಂಕಟರಮಣಿ, ಸಂಕಟ ಹರಿಸುವ ವೆಂಕಟರಮಣಿ, ಆತ್ಮಪರಾಯಣಿ ನಾರಾಯಣಿ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾವ ಪಾಡಲು, ಯಾವ ಭಾವದಿ ಯಾವ ರಾಗದಿ ಹಾಡಿ ಪಾಡಲಿ ನಿನ್ನನು ತಾಯೆ, ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ಲಕ್ಷ್ಮಿ ನಿನ್ನ ನೋಡಲು, ಲಕ್ಷ್ಮಿ ನಿನ್ನ ನೋಡಲು. ಧನ್ಯವಾದಗಳು.